ಸಮಸ್ತ ಕನ್ನಡ ವೀಕ್ಷಕರಿಗೂ ಓ ಗೆಳೆಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ದರ್ಶನ್ ಅಭಿಮಾನಿಗಳೇ, ನನಗೆ ಎಲ್ಲರಿಗೂ ತುಂಬ ಖುಷಿಯಾಗಿರೋ ವಿಚಾರ ಏನಪ್ಪ ಅಂದರೆ, ಇದೇ ಡಿಸೆಂಬರ್ 11ನೇ ತಾರೀಕು ಡಿ ಬಾಸ್ ಅವರ the devil ಚಿತ್ರ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಅದಕ್ಕೂ ಮೊದಲು ಡಿಸೆಂಬರ್ 5ನೇ ತಾರೀಕು ಬೆಳಿಗ್ಗೆ 10:05ಕ್ಕೆ ಡೆವಿಲ್ ಚಿತ್ರದ ಟ್ರೈಲರ್ ಕೂಡ ಬಿಡುಗಡೆ ಆಗ್ತಾ ಇದೆ. ಆ ಟ್ರೈಲರ್ ಯಾವ ರೀತಿ ಬರ್ತಾ ಇದೆ ಅಂತ ಅಂದ್ರೆ, ದರ್ಶನ್ ಅವರ ವಾಯ್ಸ್ನಲ್ಲೇ, ದರ್ಶನ್ ಅವರ ಸ್ಟೈಲ್ನಲ್ಲೇ ನಾನ್ ಬರ್ತಾ ಇದ್ದೀನಿ ಚಿನ್ನ ಅನ್ನೋ ಒಂದು ಡೈಲಾಗ್ ಮೂಲಕ ಬರ್ತಾ ಇದೆ ಟ್ರೈಲರು. ಇದೇ ಗುರುವಾರ ಬೆಳಿಗ್ಗೆ 10:05ಕ್ಕೆ. ಇದಕ್ಕಿಂತ ಖುಷಿ ಇನ್ನೊಂದಿಲ್ಲ. ನನಗಂತೂ ತುಂಬಾ ಖುಷಿಯಾಗಿದೆ. ಎಷ್ಟೊತ್ತಿಗೆ ನಾನು ಡಿ ಬಾಸ್ ಅವರ the devil ಚಿತ್ರವನ್ನ ನೋಡ್ತೀನಿ ಅನ್ನೋಂಥ ನನಗಂತೂ ತುಂಬಾ ಎಕ್ಸೈಟ್ ಆಗ್ಬಿಟ್ಟಿದ್ದೀನಿ. ಮತ್ತೆ ಡಿಸೆಂಬರ್ 11ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ ಡೆವಿಲ್ ಚಿತ್ರ. ಹಾಗಾಗಿ ಎಲ್ಲರೂ ಕೂಡ ಆ ಟ್ರೈಲರ್ ಅನ್ನ ಯಾವ ರೀತಿ ಹಿಟ್ ಮಾಡಬೇಕು ಅಂದ್ರೆ, ಯಾರು ನಡ್ಗೋಗ್ಬೇಕು ಗೊತ್ತಾ? ಮೊದಲು ಈ ಮಾಧ್ಯಮಗಳು ನಡ್ಗೋಗ್ಬೇಕು. ಅದರಲ್ಲೂ especially Suvarna News, Public TV, TV9, R Kannada ಬರೀ ಟ್ರೈಲರ್ಗೆ ಗಡ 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 ಅಂದ್ಬಿಡ್ಬೇಕು. ಇನ್ನು 11ನೇ ತಾರೀಕು ಸಿನಿಮಾ ರಿಲೀಸ್ ಆಗಿ ಬರೀ ಒಂದು ವಾರದಲ್ಲೇ ಎಲ್ಲ ರೆಕಾರ್ಡ್ ಬ್ರೇಕ್ ಆಗ್ಬಿಡ್ಬೇಕು. ಅವಾಗ ತೋರಿಸ್ಬೇಕು ಯಾರಿಗೆ? ಆ ಅಜಿತ್ ಕುಮಾರ್ ಜೈನ್ಗೆ, ರಂಗಣ್ಣಂಗೆ, ಈ ರಂಗನಾಥ್ಗೆ, ಆ TV ಬರ್ತಾಳೆ ಯಾರು ಶೋಭನ ಗಿಮನ ಯಾರು ಅವ್ರಿಗೆ ದರ್ಶನ್ ಕ್ರೇಜ್ ಹೇಗಿದೆ ಅನ್ನೋದು ಅವ್ರಿಗೆ ಮನದಟ್ಟಾಗಬೇಕು. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಕೂಡ ಯಶಸ್ವಿ ಮಾಡಿ ಮಾಡಿ ಮಾಡಿ. ಚಿತ್ರ ಹಿಟ್ಟಾಗಲೇಬೇಕು, ರಾಜ್ಯಾದ್ಯಂತ ಹಿಟ್ಟಾಗಬೇಕು, ಕನ್ನಡ ಇಂಡಸ್ಟ್ರಿ ಶೇಕ್ ಆಗ್ಬಿಡ್ಬೇಕು. ಆ ರೀತಿ ನಿಮ್ಮ ಸಪೋರ್ಟು ಇರಬೇಕು. ಈ ಮಾಧ್ಯಮಗಳು ಏನು ಮಾಡ್ತಾ ಇದ್ದಾರೆ, ಆಲೇ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ ಶಿಕ್ಷಣ. ಅವ್ರಿಗೆ ಅಷ್ಟು ವರ್ಷ ಜೈಲು, ನೇಣು ಹಾಕ್ಬಿಡ್ತಾರೆ, 12 ವರ್ಷ ಜೈಲು, ಸಹಾಯಗಂಟ ಜೈಲು. ಇವ್ರು ಯಾರು? ಇನ್ನು ತೀರ್ಪೇ ಬಂದಿಲ್ವಲ್ಲ. ತೀರ್ಪು ಬರೋದು ಮತ್ತೆ ಇವರೇ ತೀರ್ಪು ಕೊಡೋಕೆ ಇವ್ರು ಯಾರು ಇವರು? ಆ ಅಜಿತ್ ಜೈನ್ ಅಂತೂ ಅಪ್ಪ ಅಪ್ಪ ಅವನ ಆರ್ಭಟ ನೋಡೋಕ್ಕಾಗಲ್ಲ. ಅದಕ್ಕೆ ಹೇಳ್ತಾ ಇರೋದು, ಈ ಮೂಲಕ ಅವನಿಗೆ ಉತ್ತರ ಕೊಡಬೇಕು ಅಂದ್ರೆ ಸಿನಿಮಾ ಬ್ಲ್ಯಾಕ್ ಬಸ್ಟರ್ ಹಿಟ್ಟಾಗಬೇಕು. ದರ್ಶನ್ ಅವ್ರ ಹೊರಗಡೆನೇ ಇರಲಿ, ಚಿಂತೆ ಇಲ್ಲ. ಈ ಒಂದು ಚಿತ್ರದ ಪ್ರಚಾರಕ್ಕೆ ಮಾಧ್ಯಮಗಳು ಯಾವುದೇ ಕಾರಣಕ್ಕೂ ಕೈ ಜೋಡಿಸೋದಿಲ್ಲ, ಅವ್ರು ಜೋಡಿಸೋದು ಬೇಡ. ಬರೀ ಯೂಟ್ಯೂಬ್ ಮೂಲಕ ಅಭಿಮಾನಿಗಳಿಂದ ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ ಇದು ಯಾವ ರೀತಿ ಇದು ಚಿತ್ರದ ಒಂದು ಪ್ರಚಾರ ನಡೀಬೇಕು ಅಂತಂದ್ರೆ ಎಲ್ರಿಗೂ ಗೊತ್ತಾಗಬೇಕು, ಇವತ್ತು ಡಿ ಬಾಸ್ ಅವರ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಹಿಟ್ ಆಗಿದೆ ಅನ್ನೋದು. ನಾನಂತೂ ಪ್ರತಿದಿನ ಡಿ ಬಾಸ್ ಡೆವಿಲ್ ಸಿನಿಮಾದ ಪ್ರತಿದಿನ ನಾನು ಏನು ಮಾಡ್ತಾ ಇದ್ದೀನಿ, ರಿವ್ಯೂ ಮಾಡ್ತಾ ಇರ್ತೀನಿ, ಎಷ್ಟು ಕಲೆಕ್ಷನ್ ಆಗಿದೆ ಹೇಳ್ತಾ ಇರ್ತೀನಿ. ಬರಬೇಕು, ಗೆಲ್ಲಬೇಕು, ಡಿ ಬಾಸ್ ಅವರ ಸಿನಿಮಾ ಗೆಲ್ಲಬೇಕು. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಅನೇಕ ಚಿತ್ರ ನಿರ್ಮಾಪಕರು ಹೇಳಿದ್ದಾರೆ, ಡಿ ಬಾಸ್ ಅವರ ಸಿನಿಮಾ ವರ್ಷಕ್ಕೊಂದು ಎರಡು ಬಂದ್ರೆ ಸಾಕು, ಇಡೀ ಚಿತ್ರರಂಗ ಉಳಿಯುತ್ತೆ, ಸಾವಿರಾರು ಜನ ಕೆಲಸಗಾರರಿಗೆ ಕೆಲಸ ಸಿಗುತ್ತೆ, ಅವ್ರ ಕುಟುಂಬ ನಿರ್ವಹಣೆ ಆಗುತ್ತೆ ಅಂತ. ಒಬ್ಬ ನಟನ ಒಂದು ಸಿನಿಮಾ ವರ್ಷಕ್ಕೊಂದು ಎರಡು ಸಿನಿಮಾ ರಿಲೀಸ್ ಆದ್ರೆ ಸಾವಿರಾರು ಜನ ಕೆಲಸ ಸಿಗುತ್ತೆ, ಸಾವಿರಾರು ಜನರ ಕುಟುಂಬಗಳು ಜೀವನ ಮಾಡ್ತವೆ ಅಂತ ಅಂದ್ರೆ ಏನರ್ಥ ರೀ? ಅವ್ರ ಕ್ರೇಜ್ ಎಷ್ಟಿರ್ಬೇಕ್ರಿ ಅದು, ಅಲ್ವಾ? ಹಾಗಾಗಿ ಅಭಿಮಾನಿಗಳೇ, ಮತ್ತೊಮ್ಮೆ ಕೈ ಮುಗಿದು ಬೇಡ್ಕೋತಾ ಇದ್ದೀನಿ, ಸಿನಿಮಾ ನೋಡಿ, 5ನೇ ತಾರೀಕು ಟ್ರೈಲರ್ ನೋಡಿ, ಸಿನಿಮಾವನ್ನ ಹಿಟ್ ಮಾಡಿ. ಜೈ ಡಿ ಬಾಸ್. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.